ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ರಾಜಕೀಯದಲ್ಲಿ ಪೂರ್ಣ ಅನುಭವ ಇರ್ತಕ್ಕಂಥ, ಅದು ಈ ಇಳಿ ವಯಸ್ಸಲ್ಲಿ ಸಂತೋಷ್ ಅಂತ ಸಂತೋಷ್ ಅಂತ ಒಬ್ಬ ಅನನುಭವಿ ರಾಜಕಾರಣಿ ಎದುರು ಅಥವಾ ಒಂದು ಚುನಾವಣೆಯನ್ನ ನೇರವಾಗಿ ಗೆಲ್ಲಲು ಸಾಧ್ಯ ಆಗದೆ ಇರತಕ್ಕಂಥ ಸಂತೋಷ್ ಎದುರಿಗೆ ನಡು ಬಗ್ಸಿದ್ರ. ಯಾವ ಕಾರಣಕ್ಕೆ ದೇವೇಗೌಡರು ಸಂತೋಷ್ ಅವ್ರನ್ನ ನನ್ನ ರಾಜಕೀಯ ಗುರು ಅಂತ ಹೇಳಿದ್ರು? ಯಾಕೆಂತಂದ್ರೆ ಕರ್ನಾಟಕದ ರಾಜಕೀಯ ಚಾಣಕ್ಯ ಅಂದ್ರೆ ಅದು ದೇವೇಗೌಡರು. ದೇವೇಗೌಡರು ತನ್ನ ಯಾವಾಗ ಏನು ಯೋಜನೆಯನ್ನ ಮಾಡ್ತಾರೆ ಅಂತ ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆ ರೀತಿಯಲ್ಲಿ ಯೋಚನೆ ಮಾಡಿ ಪಾಲನೆ ನಡೆಸ್ತಿದ್ದಂಥ ದೇವೇಗೌಡರು ನಿನ್ನೆ ಇದ್ದಿದ್ದಾಗೆ ಸಂತೋಷ್ ಅವ್ರನ್ನ ಯಾವ ಕಾರಣಕ್ಕೆ ನನ್ನ ರಾಜಕೀಯ ಗುರುಗಳು ಅಂತ ಹೇಳಿದ್ರು? ಯಾಕೆಂದ್ರೆ ದೇವೇಗೌಡರು ಲಾಭ ಇಲ್ಲದೆ ಇದುವರೆಗೆ ಯಾವ ಕೆಲಸವನ್ನು ಮಾಡಿದವರಲ್ಲ. ಲಾಭ ಇಲ್ಲ ಅಂದ್ರೆ ಒಂದು ಸಣ್ಣ ಕೆಲಸವನ್ನು ಕೂಡ ದೇವೇಗೌಡರು ಮಾಡಲ್ಲ. ರಾಜಕೀಯ ಲಾಭ ಇದೆ ಅಂದ್ರೆ ಆ ಎಂಥ ವೈರಿಗಳಾದ್ರೂ ಅವ್ರ ಎದುರ ಮೇಲೆ ಕೈ ಹಾಕಿ ಅವ್ರನ್ನ ಅಟ್ಟಕ್ಕೇರಿಸ್ತಕ್ಕಂಥ ಕೆಲಸವನ್ನ ದೇವೇಗೌಡರು ಮಾಡ್ಕೊಂಡು ಬಂದಿದ್ದಾರೆ, ಮೊದಲಿಂದ ಎಲ್ರಿಗೂ ಗೊತ್ತಿದೆ. ಅಂಥದ್ರಲ್ಲಿ ನಿನ್ನೆ ಇದ್ದಿದ್ದಾಗೆ ಸಂತೋಷ್ ಅವ್ರನ್ನ ನನ್ನ ರಾಜಕೀಯ ಗುರುಗಳು ಅಂತ ಹೇಳುವ ಮುಖಾಂತರ ಏ ಏನೊಂದು ಸ್ಕೆಚ್ನ ರೆಡಿ ಮಾಡಿದ್ದಾರೆ, ಯಾವ ತಂತ್ರವನ್ನ ದೇವೇಗೌಡರು ಎಣಿತಾ ಇದ್ದಾರೆ, ಯಾವ ತಂತ್ರಕ್ಕೋಸ್ಕರ ದೇವೇಗೌಡರು ಸಂತೋಷ್ ಅವ್ರನ್ನ ನನ್ನ ರಾಜಕೀಯ ಗುರುಗಳು ಅಂತ ಕರೆದ್ರು. ಜೊತೆಗೆ ಕಾಂಗ್ರೆಸ್ನ ಬಾಯಿಗೆ ಬಂದಂತೆ ಬೈದಿದ್ಯಾಕೆ? ಆ ವೇದಿಕೆಯನ್ನ ಕಾಂಗ್ರೆಸ್ ಬೈದು ಸಂತೋಷ್ ಮತ್ತೆ ಭಾರತೀಯ ಜನತಾ ಪಕ್ಷ ಪಕ್ಷದವ್ರನ್ನ ತೃಪ್ತಿ ಪಡಿಸ್ ಪಡಿಸ್ಕೊಳ್ಳಿಕ್ಕೆ ಆ ಒಂದು ವೇದಿಕೆಯನ್ನ ದೇವೇಗೌಡರು ಬಳಸ್ಕೊಂಡ್ರು. ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ದೇವೇಗೌಡರು ಅಂದ್ರೆ ಒಂದು ರೀತಿಯಲ್ಲಿ ರಾಜಕೀಯ ಚಾಣಕ್ಯ. ಗೌಡರ ನಡೆಯನ್ನ ಯಾರು ಕೂಡ ತಿಳಿಲಿಕ್ಕಾಗಲ್ಲ, ಅಷ್ಟು ನಿಗೂಢವಾದಂಥ ನಡೆಯನ್ನು ಹೊಂದಿರ್ತಾರೆ ದೇವೇಗೌಡರು ಅಂತ ಹೇಳ್ತಿದ್ರು ಮೊದಲು. ದೇವೇಗೌಡರು ಅಂತಂದ್ರೆ ರಾಜಕೀಯ ಚಾಣಕ್ಯ ಅಂತ ಕರೀದ್ರು. ಅಂತಹ ದೇವೇಗೌಡರು ಯಾಕೆ ಹಿಂಗಾದ್ರು? ಅದು ಈ ಒಂದು ಇಳಿ ವಯಸ್ಸಲ್ಲಿ ಈ ಇಳಿ ವಯಸ್ಸಲ್ಲಿ ಆ ಸಂತೋಷ್ ಅಂತ ಒಬ್ಬ ಬಿಜೆಪಿ ಕಾರ್ಯದರ್ಶಿಯನ್ನ, ರಾಷ್ಟ್ರೀಯ ಕಾರ್ಯದರ್ಶಿಯನ್ನ ನನ್ನ ರಾಜಕೀಯ ಗುರುಗಳು ಅಂತ ಕರೀತಾರೆ. ನಿಜವಾಗ್ಲೂ ಇದನ್ನು ಕೇಳಿ I think Santosh ಕೂಡ ಒಂದು ಒಂದು ವೇಳೆ ಇದಾಗಿರ್ಬೋದು, ಮುಜುಗರ ಆಗಿರ್ಬೋದು. ದೇವೇಗೌಡರು ಅಂತ ಪೂರ್ಣಾವಧಿ ರಾಜಕಾರಣಿ, ಈ ದೇಶದ ಮುಖ್ಯ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಈ ದೇಶದ ಪ್ರಧಾನಮಂತ್ರಿಯಾಗಿ ಏನೆಲ್ಲ ಅನುಭವಿಸ್ಬೇಕು, ಗ್ರಾಮ ಪಂಚಾಯಿತಿಯಿಂದ ಪ್ರಧಾನಮಂತ್ರಿ ಹುದ್ದೆವರೆಗೆ ಏನೆಲ್ಲ ಒಬ್ಬ ರಾಜಕಾರಣಿ ಅನುಭವಿಸ್ಬೋದು ಅಷ್ಟು ಅಧಿಕಾರವನ್ನು ಅನುಭವಿಸಿರ್ತಕ್ಕಂಥ ದೇವೇಗೌಡರು ನೇರವಾಗಿ ಒಂದು ಚುನಾವಣೆಯನ್ನ ಗೆಲ್ಲದೆ ಇರ್ತಕ್ಕಂಥ, ಒಂದು ಚುನಾವಣೆಯ ಫೇಸ್ ಮಾಡದೇ ಇರ್ತಕ್ಕಂಥ ಸಂತೋಷ್ ಅವ್ರನ್ನ ನನ್ನ ರಾಜಕೀಯ ಗುರುಗಳು ಅಂತ ಕರೆದಿದ್ಯಾಕೆ? ಕಾರಣ ಇಷ್ಟ. ಯಾಕೆಂದ್ರೆ ದೇವೇಗೌಡರು ಕಾರಣ ಇಲ್ಲದೆ ಏನೂ ಮಾಡಲ್ಲ. ಅವ್ರಿಗೆ ಲಾಭ ಇಲ್ಲ ಅಂದ್ರೆ ಒಂದು ಸೊಳ್ಳೆಯನ್ನು ಕೂಡ ಓಡಿಸಲ್ಲ. ಅವ್ರಿಗೆ ಲಾಭ ಇದ್ರೆ ಮಾತ್ರ ಅವರು ಅಂತಹ ಕೆಲಸವನ್ನ ಮಾಡ್ತಕ್ಕಂಥದ್ದು. ಅಂಥದ್ರಲ್ಲಿ ಇವತ್ತು ರಾಜಕೀಯ ಗುರುಗಳು ಅನ್ನೋ ಒಂದು ದೊಡ್ಡ ಪಟ್ಟವನ್ನ ಸಂತೋಷ ಕೊಡ್ತಾರೆ ಅಂದ್ರೆ ಸ್ವತಃ ಸಂತೋಷ ಕೂಡ ಮುಜುಗರ ಆಗಿರ್ಬೋದೇನೋ ಆ ಹೇಳಿಕೆಯನ್ನ ಕೇಳಿ, ದೇವೇಗೌಡರು ಅಂತ ನನ್ನ ರಾಜಕೀಯ ಗುರುಗಳು ಅಂದ್ಬಿಟ್ರಲ್ಲಪ್ಪ ಅಂತ. ಆದ್ರೆ ಒಳ್ಳೆ ಸಿಳ್ಳೆ ಮತ್ತೆ ಚಪ್ಪಾಳೆ ಅಂತೂ ಗಿಟ್ಟಿಸ್ಕೊಂಡ್ರು. ಆದ್ರೆ ಕಾರಣ ಏನು? ಯಾವ ಕಾರಣ?
ಇದ್ರ ಹಿಂದೆ ನಿಗೂಢವಾದಂಥ ದೇವೇಗೌಡರ ನಡೆ ಇದೆ. ಯಾಕೆ ಅಂತಂದ್ರೆ ಈಗಾಗಲೇ ಸಂತೋಷ್ ಬಣಕ್ಕೆ ಯಡಿಯೂರಪ್ಪ ಬಣವನ್ನ ಕಂಡ್ರಾಗಲ್ಲ, ಯಡಿಯೂರಪ್ಪ ಅಂಡ್ ಸನ್ಸ್ ಕಂಡ್ರೆ ಒಬ್ಬರೇ ಕಂಡ್ರಾಗಲ್ಲ. ಹಾಗಾಗಿ ಈಗ ಒಂದ್ ವೇಳೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲಿ ಅಥವಾ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬರಲಿ, ಯಡಿಯೂರಪ್ಪ ತನ್ನ ಮಗನನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಕನಸನ್ನು ಕಾಣ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಂತೋಷ್ ಬಣ ಇದೆ, ಜೊತೆಗೆ ಸಂತೋಷ್ ಆರ್ ಎಸ್ ಎಸ್ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ, ಉತ್ತಮ ಬಾಂಧವ್ಯವನ್ನು ಆರ್ ಎಸ್ ಎಸ್ ಜೊತೆ ಹೊಂದಿದ್ದಾರೆ. ಜೊತೆಗೆ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂತೋಷ್ ಮಾತಿಗೆ ಬೆಲೆ ಇದೆ ಹೈಕಮಾಂಡ್ ಅಲ್ಲಿ. ಹಾಗಾಗಿ ಇನ್ನೊಮ್ಮೆ ತನ್ನ ಮಗ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ, ಈ ರಾಜ್ಯದಲ್ಲಿ ಚುಕ್ಕಾಣಿಯನ್ನ ಹಿಡಿಬೇಕು ಅಂದ್ರೆ ಸಂತೋಷ್ ಬಲ ಬೇಕಾಗತ್ತೆ. ಸೊ ಸಂತೋಷ್ ಬಲ ಬೇಕು ಹೈಕಮಾಂಡ್ ಅಲ್ಲಿ, ಸಂತೋಷ್ ಸ್ಟ್ರಾಂಗ್ ಇದ್ದಾರೆ. ಜೊತೆಗೆ ಆರ್ ಎಸ್ ಎಸ್ ಸಂಬಂಧ ಚೆನ್ನಾಗಿದೆ ಸಂತೋಷ್ಗೆ. ಹಾಗಾಗಿ ದೇವೇಗೌಡರು ಸಂತೋಷ್ ಅವ್ರನ್ನ ಹೊಗಳಿದ್ರು. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಬಾಯಿಗೆ ಬಂದಂಗೆ ತಗೊಳ್ತಾರೆ. ಆದ್ರೆ ನಿಜವಾಗ್ಲೂ ಇದು ಹೇಗೆ ಅಂತಂದ್ರೆ ದೇವೇಗೌಡರ ನಡೆ ನಿಜವಾಗ್ಲೂ ಒಂದ್ ರೀತಿ ಕೆಲವು ವೇಳೆ ಆಶ್ಚರ್ಯವನ್ನು ಮೂಡಿಸುತ್ತೆ, ಕೆಲವು ವೇಳೆ ಬೇಸರ ಆಗ್ತದೆ ಪ್ರತಿಯೊಬ್ಬರಿಗೂ ಕೂಡ. ಕಾರಣ ಏನಂತಂದ್ರೆ ಇವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದು ಅದೇ ಕಾಂಗ್ರೆಸ್ ಪಕ್ಷದ ಬೆಂಬಲದಿಂದ. ತನ್ನ ಮಗನನ್ನ ಎರಡು ಬಾರಿ ಮುಖ್ಯಮಂತ್ರಿ ಮಾಡ್ತಾರೆ. ಎರಡು ಬಾರಿಯಲ್ಲಿ ಒಂದು ಬಾರಿ ಕಾಂಗ್ರೆಸ್ ಬೆಂಬಲದಿಂದ ಮುಖ್ಯಮಂತ್ರಿ ಆಗ್ತಾರೆ. ಕಾಂಗ್ರೆಸ್ ಬೆಂಬಲ ಕೊಟ್ಟು ಮಗನನ್ನ ಮುಖ್ಯಮಂತ್ರಿ ಮಾಡುತ್ತೆ. ತನ್ನ ಇದೇ ದೇವೇಗೌಡರು ತೇನಾರು ಮಾಜಿ ಪ್ರಧಾನಿ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಇವ್ರನ್ನ ಎನ್ ಡಿ ಎ ಒಕ್ಕೂಟದೊಳಗಡೆ ತಗೊಂಡೋಗಿ ಸೇರಿಸಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವತ್ತು ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡುವಂತ ಕಾಂಗ್ರೆಸ್. ಅದ್ರಲ್ಲಿ ಎರಡು ಮಾತಿಲ್ಲ. ಯಾರು ಇವ್ರನ್ನ ಪ್ರಧಾನಮಂತ್ರಿ ಮಾಡಿದ್ರು ಇವತ್ತು ಅವ್ರ ವಿರುದ್ಧ ಇದೀವಿ ಅನ್ನೋ ಕಾರಣಕ್ಕೆ ವಾಮಾಚ ಗೋಮಾಚರವಾಗಿ ಬೈತಕ್ಕಂಥದ್ದು ನಿಜವಾಗ್ಲೂ ದೇವೇಗೌಡರು ಅಂತ ಇಳಿ ವಯಸ್ಸಿಗೆ ಹಿತ ಶೋಭೆ ತರ್ತಕ್ಕಂಥದ್ದಲ್ಲ ಅಂತ ರಾಜಕೀಯ ವಿಶ್ಲೇಷಕರು ಮಾತನಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಏನಾಗಿದೆ ರೀ ದೇವೇಗೌಡರಿಗೆ ತೊಂಬತ್ತು ವರ್ಷ ದಾಟಿದೆ, ಈಗ ಹೋಗಿ ಆ ಸಂತೋಷ್ ಅಂತವ್ರನ್ನ ನಿಮ್ಮ ನೀವು ನಮ್ಮ ರಾಜಕೀಯ ಗುರುಗಳಿದ್ದಾಗೆ ನಿಮ್ಮಲ್ಲಿ ನಾನು ರಾಜಕೀಯ ಗುರುಗಳು ಕಾಣ್ತಾ ಇದ್ದೇನೆ ಅಂತ ಹೇಳ್ತಾರಲ್ಲ, ಸ್ವಲ್ಪ ಯಾವ ಕಾರಣಕ್ಕಿರ್ಬೋದು ಅಂತೇಳಿ ಚರ್ಚೆ ಸ್ಟಾರ್ಟ್ ಆಗಿದೆ. ಏನಾಗಿದೆ ರೀ ದೇವೇಗೌಡರಿಗೆ ಈಗ ಅವನೋಗಿ ಸಂತೋಷನ ರಾಜಕೀಯ ಗುರು ಅಂತಾರಲ್ಲ ಅಂತ. ಆದ್ರೆ ರಾಜಕೀಯ ಗುರು ಅಂತ ಅವ್ರು ಹೇಳ್ತಿದ್ದಾರೆ ಅಂತಂದ್ರೆ ಅದ್ರ ಹಿಂದೆ ನಾವು ಮೊದಲೇ ಹೇಳಿದಾಗೆ ತನ್ನ ಮಗನ ರಾಜಕೀಯ ಭವಿಷ್ಯ, ತನ್ನ ಮೊಮ್ಮಗನ ರಾಜಕೀಯ ಭವಿಷ್ಯ, ತನ್ನ ಮಗನ ಮೊಮ್ಮಗನನ್ನ ಮೊಮ್ಮಗನ ರಾಜಕೀಯ ಭವಿಷ್ಯವನ್ನ ಕಟ್ಟಬೇಕು, ತನ್ನ ಮಗನ ರಾಜಕೀಯ ಭವಿಷ್ಯವನ್ನ ಕಟ್ಟಬೇಕು. ಈಗಾಗಲೇ ರಾಜ್ಯದಲ್ಲಿ ಏನು ತನ್ನ ಹೆಸರು ಹಾಳಾಗೋಗಿದೆ, ತನ್ನ ಕುಟುಂಬದ್ದು ನೆಲ ಕಚ್ಚಿದೆ, ಅದನ್ನ ಮತ್ತೊಮ್ಮೆ ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿ ಮಾಡುವ ಮುಖಾಂತರ ಮೇಲೆತ್ತುವ ಕೆಲಸ ಆಗ್ಬೇಕು. ಇದೆಲ್ಲ ಆಗಬೇಕು ಅಂತ ಅಂದ್ರೆ ಅದಕ್ಕೆ ಸಂತೋಷ್ ಬೆಂಬಲ ತುಂಬಾ ಅತ್ಯಗತ್ಯ. ಸಂತೋಷ್ ಬೆಂಬಲ ಜೊತೆಗೆ ಕರ್ನಾಟಕದಲ್ಲಿ ಬಿಜೆಪಿಯಿಂದಲೇ ಅಧಿಕಾರಕ್ಕೆ ಬರಲಿ ಅಥವಾ ಸಮ್ಮಿಶ್ರವಾಗಿ ಅಧಿಕಾರಕ್ಕೆ ಬರಲಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಸಂತೋಷ್ ಬೆಂಬಲ ಬೇಕು. ಇಲ್ಲ ಅಂದ್ರೆ ವಿಜಯೇಂದ್ರ ಯಡಿಯೂರಪ್ಪ ಈಸಿಯಾಗಿ ಚೀಫ್ ಮಿನಿಸ್ಟರ್ ಆಗ್ಲಿಕ್ಕೆ ಆಗ್ಲೇ ರೆಡಿ ಆಗ್ತಿದ್ದಾರೆ. ಮೋದಿಯ ಏನು ಇದನ್ನು ಕೂಡ ಆಶೀರ್ವಾದವನ್ನು ಕೂಡ ಗಳಿಸಾಗಿದೆ ಅಂತ ಹೇಳ್ತಿದ್ದಾರೆ. ಹೈಕಮಾಂಡ್ ಆಶೀರ್ವಾದ ಕೂಡ ವಿಜಯೇಂದ್ರ ತಲೆ ಮೇಲಿದೆ ಈಗ ಅಂತ. ಹಾಗಾಗಿ ಸಂತೋಷ್ ಅವ್ರನ್ನ ಹಿಡ್ಕೊಳ್ಳುವ ಮುಖಾಂತರ ಸಂತೋಷ್ಗೆ ಸಂತೋಷ್ ಅವ್ರನ್ನ ಹೊಗಳುವ ಮುಖಾಂತರ ತನ್ನ ಮಗನನ್ನ ಈ ರಾಜ್ಯದಲ್ಲಿ ಮುಖ್ಯ ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡುವಂತ ಕನಸನ್ನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರ ಸಿಗ್ಬೋದು ಅಥವಾ ಮಧ್ಯದಲ್ಲಿ ಆಪರೇಷನ್ ಮುಖಾಂತರ ಬಿಜೆಪಿ ಏನಾದರೂ ಇಳಿದ್ರೆ ಆಗ ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿ ಮಾಡಿ ವಿಜಯೇಂದ್ರನಂತವ್ರನ್ನ ಉಪಮುಖ್ಯಮಂತ್ರಿ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ಬೋದು. ಸೊ ಅದು ಆಗ ಸುಲಭ ಆಗುತ್ತೆ, ದೇವೇಗೌಡರಿಗೆ ಸುಲಭ ಆಗುತ್ತೆ. ಜೊತೆಗೆ ತನ್ನ ಮೊಮ್ಮಗನಿಗೆ ತನ್ನ ಮೊಮ್ಮಗನಿಗೆ ಒಂದು ರಾಜಕೀಯ ನೆಲೆ ಕಲ್ಪಿಸ್ತಕ್ಕಂಥದ್ದು. ಹಾಸನದಲ್ಲಿ ಪ್ರೀತಮ್ ಗೌಡ್ರನ್ನ ಪಕ್ಷ ಬಿಟ್ಟು ಹೋಗಿ ಕಾಂಗ್ರೆಸ್ಗೆ ಹೋಗೋ ಮತ್ತೊಂದು ಕಡೆಗೆ ಹೋಗೋ ತನ್ನ ಮೊಮ್ಮಗನನ್ನ ಸೋಲಿಗೆ ಕಾರಣ ಆಗ್ಬೋದು ಅನ್ನೋ ಮುನ್ಸೂಚನೆಯಿಂದ ದೇವೇಗೌಡರು ಸಂತೋಷ್ ಅವ್ರನ್ನ ಹೊಗಳಿದ್ದಾರೆ. ಸಂತೋಷ್ ಅವ್ರನ್ನ ಇಟ್ಕೊಂಡ್ರೆ ಇದೆಲ್ಲವನ್ನ ನಿಭಾಯಿಸಿ ತನ್ನ ಮಕ್ಕಳಿಗೆ, ತನ್ನ ಮಗನಿಗೆ, ತನ್ನ ಮೊಮ್ಮಗನಿಗೆ ಅಧಿಕಾರವನ್ನ ಕೊಡಿಸ್ಬೋದು ಬಿಜೆಪಿಯಿಂದ. ತನ್ನ ಮಗನನ್ನ ಮುಖ್ಯಮಂತ್ರಿ ಮಾಡ್ಬೋದು, ತನ್ನ ಮೊಮ್ಮಗನನ್ನ ಶಾಸಕನಾಗೋ ಸಂಸದನಾಗೋ ಆಯ್ಕೆ ಮಾಡಿಬಿಡ್ಬೋದು ಅನ್ನೋ ಒಂದು ಏಮ್ನ ಇಟ್ಕೊಂಡು ದೇವೇಗೌಡರು ನಿನ್ನೆ ಸಂತೋಷ್ ಅವ್ರನ್ನ ಹೊಗಳಿದ್ದಾರೆ. ಆದ್ರೆ ಅದೇನೇ ಇರಲಿ, ಅಧಿಕಾರ ಯಾವ್ದು ಏನೇ ಇರಲಿ, ಆದ್ರೆ ದೇವೇಗೌಡರಂತ ವ್ಯಕ್ತಿ, ಒಬ್ಬ ಇಳಿ ವಯಸ್ಸಿನ ವ್ಯಕ್ತಿ, ರಾಜಕಾರಣದಲ್ಲಿ ಎಲ್ಲ ಹುದ್ದೆಯನ್ನ ಏರಿರ್ತಕ್ಕಂಥ ವ್ಯಕ್ತಿ, ಸಂತೋಷ್ ಅಂತ ಒಬ್ಬ ಅನನುಭವಿ ರಾಜಕಾರಣದಲ್ಲಿ ದೇವೇಗೌಡರ ಮುಂದೆ ಈ ಸಂತೋಷ್ ಏನೂ ಅಲ್ಲ. ಅಂತಹ ಸಂತೋಷನ ತನ್ನ ರಾಜಕೀಯ ಗುರುಗಳು ಅಂತ ಹೇಳುವ ಮುಖಾಂತರ ನಿಜವಾಗ್ಲೂ ಮುಜುಗರವನ್ನು ಉಂಟು ಮಾಡಿದ್ದಾರೆ. ಸ್ವತಃ ಸಂತೋಷ ಕೂಡ ಈ ಈ ವಿಚಾರ ಮುಜುಗರವಂತಂದೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಏನು ಮಾಡಂಗಿಲ್ಲ, ಯಾಕೆಂದ್ರೆ ದೇವೇಗೌಡರು ಅಂದ್ರೆ ಹಾಗೆ ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಅಧಿಕಾರ ರಾಜಕಾರಣದಲ್ಲಿ ಅಧಿಕಾರವನ್ನು ಹಿಡಿಯೋಕ್ಕೋಸ್ಕರ ಯಾರನ್ನು ಬೇಕಾದ್ರೂ ಹೊಗಳ್ತಾರೆ, ಯಾರನ್ನು ಏನ್ ಬೇಕಾದ್ರೂ ಮಾಡ್ತಾರೆ. ಅಂತಹ ರಾಜಕಾರಣವನ್ನು ಮಾಡಿದ್ರಿಂದಲೇ ದೇವೇಗೌಡರು ಪ್ರಧಾನಮಂತ್ರಿ ಆಗ್ಲಿಕ್ಕಾಯ್ತು. ಈ ರೀತಿ ರಾಜಕಾರಣ ಮಾಡಿದ್ರಿಂದಲೇ ತನ್ನ ಮಗನನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕಾಯ್ತು. ಈ ತರ ತಂತ್ರ ಕುತಂತ್ರಗಳ ರಾಜಕಾರಣದಲ್ಲಿ ದೇವೇಗೌಡರು ಸಿದ್ಧಾಸ್ತರು. ಸೊ ಹಾಗಾಗಿ ವಯಸ್ಸಿನ ಅಂತರವನ್ನ ಮೀರಿ ತನ್ನ ನಡುವನ್ನ ಬಗ್ಸಿ ಸಂತೋಷದಿಗೆ ನಿಂತಿದ್ದಾರೆ. ಏನ್ ಕಳೆದ ಬಾರಿ ಕುಮಾರಸ್ವಾಮಿ ಬಿಜೆಪಿ ಸರ್ಕಾರ ಇದ್ದಾಗ ಸಂತೋಷ್ ಅವ್ರನ್ನ ಬಾಯಿಗೆ ಬಂದಂಗೆ ಬೈತಾ ಇದ್ರಲ್ಲ, ಅದೇ ಸಂತೋಷ್ ಮುಂದೆ ಇವತ್ತು ಅದೇ ಕುಮಾರಸ್ವಾಮಿಯ ತಂದೆ ನಡುಬಗ್ಸಿ ನಮಸ್ಕಾರವನ್ನ ಮಾಡುವಂತ ಹಂತಕ್ಕೆ ಬಂದು ನಿಂತಿದ್ದಾರೆ. ಏನು ಮಾಡಂಗಿಲ್ಲ, ಎಲ್ಲ ರಾಜಕೀಯ ಮಯ ಅಂತ ಹೇಳ್ಬೋದು ಅಷ್ಟೇ. ದೇವೇಗೌಡರ ಈ ನಡೆ ಎಷ್ಟು ಸರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.